ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಭೀಮನ ಅಮಾವಾಸ್ಯೆ ಬಗ್ಗೆ ಮಾಹಿತಿಯನ್ನು ತಿಳ್ಕೊತಾ ಇದ್ದೀರಾ. ಇದೇ ಗುರುವಾರ ಇಪ್ಪತ್ನಾಲ್ಕನೇ ತಾರೀಕು ಭೀಮನ ಅಮಾವಾಸ್ಯೆ ಇದೆ. ಆ ದಿನ ಜೋಡಿ ದೀಪಗಳನ್ನು ಇಟ್ಟು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಬೇಕು. ಈಗಾಗಲೇ ಆ ವಿಡಿಯೋನೂ ಕೂಡ ನಾನು ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಗಂಡನ ಪಾದ ಪೂಜೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿ ಪೂಜೆ ಮಾಡಬೇಕು. ಅಲ್ಲದೆ ಕೆಲವರೆಲ್ಲ ಕಮೆಂಟಲ್ಲಿ ಹೇಳಿದ್ದೀರಾ, ಗಂಡ ಕೆಲಸದ ಮೇಲೆ ಹೊರಗಡೆ ಇದ್ದಾರೆ, ಅಂದರೆ ಬೇರೆ ಊರಿನಲ್ಲಿದ್ದಾರೆ, ಹೀಗಿರುವಾಗ ನಾವು ಯಾವ ರೀತಿ ಪೂಜೆ ಮಾಡಬೇಕು. ಇನ್ನು ಕೆಲವರು ಬೆಳಗ್ಗೆ ಬೇಗನೆ ಅವರು ಕೆಲಸಕ್ಕೆ ಹೋದರೆ ಬರೋದು ರಾತ್ರಿ ಲೇಟ್ ಆಗುತ್ತೆ, ಯಾವ ಸಮಯದಲ್ಲಿ ನಾವು ಪಾದಪೂಜೆ ಮಾಡಬೇಕು ಅಂತೆಲ್ಲ ಕೇಳಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಗಂಡನ ಪಾದಪೂಜೆಯನ್ನು ಮಾಡುವಾಗ ಕೆಲವೊಂದು ತಪ್ಪುಗಳನ್ನು ಮಾಡಬೇಡಿ. ಪಾದಪೂಜೆಗೆ ಉಪಯೋಗಿಸಿದಂಥ ಕೆಲವು ವಸ್ತುಗಳನ್ನು ಮತ್ತೆ ದೇವ್ರ ಮನೇಲಿ ಇಡೋದು, ದೇವ್ರ ಪೂಜೆಗೆ ಉಪಯೋಗಿಸೋದು, ಈ ರೀತಿಯೆಲ್ಲ ಮಾಡಬಾರ್ದು. ಯಾವ ರೀತಿ ಪೂಜೆ ಮಾಡಬೇಕು ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮದುವೆ ಆಗದೇ ಇರುವಂಥ ಹೆಣ್ಣು ಮಕ್ಕಳು ಐದು ಎಳೆ ದಾರ ತಗೋಬೇಕು. ಐದು ಗಂಟುಗಳನ್ನು ಹಾಕಿ, ಅಂದರೆ ನೀವು ಸೇವಂತಿಗೆ ಹೂ ಕಟ್ತಿರಲ್ಲ ಅದನ್ನು ಸೇರಿಸಿ ಐದು ಗಂಟನ್ನು ಹಾಕಬೇಕು. ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಬೇಕು. ವ್ರತ ಮುಗಿದ್ಮೇಲೆ, ಅಂದರೆ ಪೂಜೆ ಎಲ್ಲ ಆದಮೇಲೆ ನಿಮ್ಮ ತಾಯಿ ಕೈಲಿ ಅಥವಾ ನಿಮಗಿಂತ ಮನೇಲಿ ದೊಡ್ಡವ್ರು ಯಾರು ಇರ್ತಾರೋ ಅವ್ರ ಕೈಯಲ್ಲಿ ನೀವು ವ್ರತದ ದಾರವನ್ನು ಕಟ್ಟಿಸ್ಕೋಬೋದು. ಈ ದಾರ ಮೂರು ದಿನ, ಐದು ದಿನ, ಒಂಬತ್ತು ದಿನ, ಹನ್ನೆರಡು ದಿನ ಅಥವಾ ಭಾದ್ರಪದ ಮಾಸದ ಗಣೇಶ ಹಬ್ಬದವರೆಗೂ ಕೂಡ ಇಟ್ಕೋಬೇಕು. ಆಮೇಲೆ ಅದನ್ನು ತೆಗಿಬೇಕು. ಇನ್ನು ಮದುವೆ ಆಗಿರುವಂಥ ಹೆಣ್ಮಕ್ಳು ಜ್ಯೋತಿರ್ಭೀಮೇಶ್ವರ ವ್ರತದ ಜೊತೆಗೆ ಗಂಡನ ಪಾದಪೂಜೆನೂ ಕೂಡ ಮಾಡ್ತಾರೆ. ನೀವು ಮೊದಲು ಬೆಳಗ್ಗೆ ಮನೆಯಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡಬೇಕು. ಕೆಲವ್ರಿಗೆ ಇದು ಗೊತ್ತಿರಲಿಲ್ಲ ಅಂತ ಅಂದ್ಕೊಳ್ತೀನಿ. ಅಮಾವಾಸ್ಯೆ ದಿನ ಗಂಡನ ಪಾದಪೂಜೆ ಮಾಡೋದೇ ಭೀಮನ ಅಮಾವಾಸ್ಯೆ ಆಚರಣೆ ಅಂತ ತಿಳ್ಕೊಂಡಿರ್ತೀರ. ಆದರೆ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡಲೇಬೇಕು. ಕೆಲವರೆಲ್ಲ ಪೀರಿಯಡ್ಸ್ ಆಗಿ ಮೂರು ದಿನ ಆಗಿದೆ, ನಾಲ್ಕು ದಿನ ಆಗಿದೆ, ಮಾಡ್ಬೋದಾ ಅಂತ ಕೇಳಿದ್ದೀರಾ. ಬ್ಲೀಡಿಂಗ್ ಆಗಲ್ಲ ಅಂದರೆ ಖಂಡಿತವಾಗ್ಲೂ ಮಾಡಿ. ಹಾಗೆಯೇ ಪ್ರೆಗ್ನೆಂಟ್ ಇರೋರು, ಬಾಣಂತಿಯರು ಕೂಡ ನಾವು ಮಾಡ್ಬೋದಾ ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಮಾಡ್ಬೋದು. ನಿಮ್ಮ ದೇಹಕ್ಕೆ ಆಯಾಸ ಮಾಡಿಕೊಳ್ಳದೆ ನೀವು ಎಲ್ಲ ಪೂಜೆ ವ್ರತ ಪ್ರತಿಯೊಂದನ್ನು ಮಾಡ್ಬೋದು. ಆದರೆ ಉಪವಾಸ ಮಾತ್ರ ಮಾಡಬೇಡಿ ಅಷ್ಟೇ. ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳು ಒಂಬತ್ತು ಎಳೆ ಅರಿಶಿಣದ ದಾರ ತಗೋಬೇಕು. ಹೂವನ್ನು ಸೇರಿಸಿ ಒಂಬತ್ತು ಅಥವಾ ಹನ್ನೆರಡು ಗಂಟುಗಳನ್ನು ಹಾಕಬೇಕು ವ್ರತದ ದಾರಕ್ಕೆ. ದಂಪತಿಗಳು ಇಬ್ಬರೂ ಕೂಡ ವ್ರತದ ದಾರನ ಕಟ್ಕೋಬೇಕು. ಪೂಜೆ ಆದಮೇಲೆ, ಜ್ಯೋತಿರ್ಭೀಮೇಶ್ವರನ ಪೂಜೆ ಆದಮೇಲೆ ನೀವು ವ್ರತದ ದಾರವನ್ನು ಕೈಗೆ ಕಟ್ಕೋಬೇಕು. ಗಂಡ ಹೆಂಡತಿ ಕಟ್ಟಬೇಕು ಮೊದಲು, ಹೆಂಡತಿ ಗಂಡನಿಗೆ ಕಟ್ಟಬೇಕು. ಆನಂತರ ನೀವು ಪಾದಪೂಜೆಯನ್ನು ಮಾಡಬೇಕು. ಪಾದಪೂಜೆ ಮಾಡುವಾಗ ಗಂಡನನ್ನು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂರಿಸ್ಬೇಕು. ಗಂಡನ್ನ ಪೂರ್ವಾಭಿಮುಖವಾಗಿ ಕೂರಿಸಿದ್ರೆ ಹೆಂಡತಿ ಉತ್ತರಾಭಿಮುಖವಾಗಿ ಕೂತ್ಕೋಬೇಕು. ಪಾದಪೂಜೆಗೆ ಸಪ್ರೇಟಾಗಿ ಹೂವು, ಅರಿಶಿನ, ಕುಂಕುಮ ಇಂಥದನ್ನೆಲ್ಲ ಸಪ್ರೇಟಾಗಿ ಇಟ್ಕೊಳ್ಳಿ.
ದೇವರ ಮನೇಲಿ ಇಟ್ಟಿರುವಂಥ ವಿಭೂತಿ ಗಟ್ಟಿ, ಅರಿಶಿಣ, ಕುಂಕುಮ ಇಂಥದನ್ನೆಲ್ಲ ಏನನ್ನು ಪಾದಪೂಜೆಗೆ ಉಪಯೋಗಿಸ್ಬಾರ್ದು. ಒಂದು ವೇಳೆ ನೀವು ಅದನ್ನು ಪಾದಪೂಜೆಗೆ ಉಪಯೋಗಿಸಿದ್ರೆ ಮತ್ತೆ ಅದನ್ನು ತೊಗೊಂಡು ಹೋಗಿ ದೇವ್ರ ಮನೆಯಲ್ಲಿ ಇಡಬೇಡಿ. ಹಾಗಾಗಿ ಒಂದು ತಟ್ಟೆಯಲ್ಲಿ ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಇದನ್ನೆಲ್ಲ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಳ್ಳಿ. ಅಥವಾ ಒಂದು ಕಪ್ಪಲ್ಲಿ ಹಾಕಿಟ್ಕೊಂಡ್ರೂ ಪರವಾಗಿಲ್ಲ, ಒಂದು ಸ್ವಲ್ಪ ತಗೊಳ್ಳಿ. ನಿಮಗೆ ಗೊತ್ತಿರುತ್ತೆ ಒಂದು ಪಾದ ಪೂಜೆಗೆ ನಾವು ಎಷ್ಟು ಬೇಕು, ನಾವು ಎಷ್ಟು ಉಪಯೋಗಿಸ್ತೀವಿ ಅನ್ನೋದು ನಿಮಗೆ ಗೊತ್ತಿರುತ್ತೆ, ಅಷ್ಟು ಮಾತ್ರ ತಗೊಳ್ಳಿ. ಇನ್ನು ವಿಭೂತಿನೂ ಕೂಡ ಅಷ್ಟೇ, ಪಾದಕ್ಕೆ ವಿಭೂತಿ ಏನಾದರೂ ಹಚ್ಚೋದಾದರೆ ಕೆಲವರು ಹಚ್ತಾರೆ, ಪಾದಕ್ಕೆ ಹಣೆಗೆ ಎಲ್ಲ ಹಚ್ತಾರೆ ಅಂಥವ್ರು ಅದನ್ನು ಒಂದು ಬಟ್ಲಾಗಿರಲಿ ಅಥವಾ ಒಂದು ಪ್ಲೇಟಲ್ಲಿ ಒಂದು ಸ್ವಲ್ಪ ಆ ಪುಡಿಯನ್ನು ಉದುರಿಸ್ಕೊಂಡು ನೀರಿನಲ್ಲಿ ಕಲಸಿ ಇಟ್ಕೊಳ್ಳಿ. ವಿಭೂತಿ ಗಟ್ಟಿನ ತೊಗೊಂಡು ಬಂದಿಟ್ಟು ಅದನ್ನು ಪಾದಕ್ಕೆ ಹಚ್ಚಿ ಹಣೆಗೆ ಹಚ್ಚಿ ಮತ್ತೆ ಅದನ್ನು ತೊಗೊಂಡೋಗಿ ದೇವ್ರ ಮನೇಲಿ ಇಡಬಾರ್ದು. ಅಂದರೆ ಮತ್ತೆ ಅದನ್ನೆಲ್ಲ ನಾವು ದೇವ್ರ ಪೂಜೆಗೆ ಉಪಯೋಗಿಸ್ಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ನಿಮಗೆ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳಿ. ಇನ್ನು ಹೂವು ಕೂಡ ಅಷ್ಟೇ ಸಪ್ರೇಟಾಗಿ ಇಟ್ಕೊಳ್ಳಿ. ಆದಷ್ಟು ಮಲ್ಲಿಗೆ ಹೂವು, ತುಂಬೆ ಹೂವು ತುಂಬಾ ಒಳ್ಳೆಯದು ಗಂಡನ ಪಾದಪೂಜೆ ಮಾಡೋದಕ್ಕೆ. ಅದನ್ನು ತಂದಿಟ್ಕೊಳ್ಳಿ. ಅಕ್ಷತೆನೂ ಕೂಡ ಅಷ್ಟೇ, ಒಂದು ಸ್ವಲ್ಪ ಅಕ್ಷತೆನ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ಳಿ. ಇನ್ನು ಊದ್ಬತ್ತಿ, ಕರ್ಪೂರ ಇದಿಷ್ಟೂ ಅಷ್ಟೇ. ಕರ್ಪೂರದ ಆರತಿ ಎಲ್ಲ ನೀವು ದೇವ್ರ ಮನೇಲಿ ಇರೋದನ್ನೇನಾದರೂ ನೀವು ತೊಗೊಂಡಿದ್ರೆ ಪೂಜೆ ಆದಮೇಲೆ ಮತ್ತೆ ತೊಳೆದು ಆನಂತರ ನೀವು ದೇವ್ರ ಮನೇಲಿ ಇಡಬೇಕಾಗತ್ತೆ. ಇನ್ನು ಪಾದಪೂಜೆ ಹೇಗೆ ಮಾಡೋದು ನಿಮಗೆಲ್ಲ ಗೊತ್ತೇ ಇರುತ್ತೆ, ನಾನು ಮತ್ತೆ ಅದನ್ನೇನು ಹೇಳಬೇಕು ಅಂತೇನಿಲ್ಲ. ಆದರೂ ಮೊದಲನೇ ಸಲ ಮಾಡೋರಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಮೊದಲು ವ್ರತದ ದಾರನ ಕೈಗೆ ಕಟ್ಕೊಳ್ಳಿ. ಆನಂತರ ಒಂದು ಚೇರ್ ಮೇಲೆ ಪೂರ್ವಾಭಿಮುಖವಾಗಿ ಗಂಡನ್ನ ಕೂರಿಸ್ಬೇಕು. ಗಂಡನ ಬಲಭಾಗದಲ್ಲಿ ನೀವು ಕೂತ್ಕೊಂಡು ಒಂದು ತಟ್ಟೆನ ಇಟ್ಟು ಅದ್ರ ಮೇಲೆ ಗಂಡನ ಪಾದಗಳನ್ನು ಇಟ್ಟು ಮೊದಲು ಕಾಲನ್ನು ತೊಳಿಬೇಕು. ಆನಂತರ ಆ ತಟ್ಟೆಲಿರೋ ನೀರನ್ನೇ ತೆಗೆದು ಪಕ್ಕಕ್ಕಿಟ್ಟು ಕಾಲಿಗೆ ವಿಭೂತಿಯನ್ನು ಹಚ್ಚಬೇಕು. ಆನಂತರ ಹಣೆಗೆ ವಿಭೂತಿಯನ್ನು ಹಚ್ಚಬೇಕು. ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹಣೆಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಚ್ಚಬೇಕು. ಅಕ್ಷತೆಯನ್ನು ಅವ್ರ ಕೈಗೆ ಕೊಡಿ. ಅಕ್ಷತೆ ಒಂದು ಸ್ವಲ್ಪ ಬಿಡಿ ಹೂವನ್ನು ಅವ್ರ ಕೈಗೆ ಕೊಡಬೇಕು. ಆನಂತರ ಪಾದಗಳ ಮೇಲೆ ಸ್ವಲ್ಪ ಬಿಡಿ ಹೂವನ್ನು ಹಾಕಿ ಊದ್ಬತ್ತಿ ಬೆಳಗಿ ಕರ್ಪೂರನ ಬೆಳಗಿ ನಮಸ್ಕಾರ ಮಾಡ್ಕೊಳ್ಳಿ. ನೀವು ನಮಸ್ಕಾರ ಮಾಡಿಕೊಂಡಾಗ ಅವರು ಅಕ್ಷತೆ ಮತ್ತು ಹೂವನ್ನು ನಿಮ್ಮ ತಲೆ ಮೇಲೆ ಹಾಕಿ ದೀರ್ಘ ಸುಮಂಗಲಿ ಭವ ಅಂತೇಳಿ ಆಶೀರ್ವಾದ ಮಾಡ್ತಾರೆ. ಆ ನಂತರ ಇನ್ನೊಂದು ತಪ್ಪು ಏನು ಮಾಡ್ತೀರಾ, ಪಾದ ತೊಳೆದಿರುವಂಥ ನೀರನ್ನು ಯಾವುದೇ ಗಿಡಗಳಿಗೂ ದಯವಿಟ್ಟು ಹಾಕಬೇಡಿ. ಇದೊಂದನ್ನು ನೆನ್ಪಿಟ್ಕೊಳ್ಳಿ. ಅದನ್ನು ಹೊರಗಡೆ ಎಲ್ಲಾದರೂ ಚೆಲ್ಬೋದು, ಅಥವಾ ನೀವು ಅಡುಗೆ ಮನೆ ಸಿಂಕಲ್ಲಾದರೂ ಚೆಲ್ಬೋದು, ಹೊರಗಡೆ ಎಲ್ಲಾದರೂ ಹಾಕಿ ಪರವಾಗಿಲ್ಲ, ಯಾವುದೇ ಗಿಡಗಳಿಗೂ ಕೂಡ ಹಾಕಬೇಡಿ. ಗಂಡ ದೇವರಾದರೆ ಅದು ನಮಗೆ ಮಾತ್ರ, ನಮ್ಮ ಪಾಲಿಗೆ ಅವರು ದೇವರಾಗಿರ್ತಾರಷ್ಟೇ. ಏನೇ ಆದರೂ ಮನುಷ್ಯ ದೇವರಿಗಿಂತ ದೊಡ್ಡವರು ಅಲ್ವೇ ಅಲ್ಲ ಅಲ್ವಾ? ನಾವು ಒಂದು ಹೂವಿನ ಗಿಡ ಬೆಳೆಸಿದ್ರು ಕೂಡ ಆ ಹೂವನ್ನು ದೇವ್ರ ಪೂಜೆಗೆ ಅಂತ ಇಡ್ತೀವಿ. ಹಾಗಾಗಿ ಅವ್ರ ಪಾದ ತೊಳೆದಿರುವಂಥ ನೀರನ್ನ ನೀವು ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಆ ನೀರನ್ನ ಹೊರಗಡೆ ಎಲ್ಲಾದರೂ ಚೆಲ್ಲಿ ಅಥವಾ ಬಾಗಿಲ ಹತ್ರ ಚೆಲ್ಲಿ ಪರವಾಗಿಲ್ಲ, ಆದರೆ ಯಾವುದೇ ಗಿಡಗಳಿಗೂ ಕೂಡ ಆ ನೀರನ್ನ ಹಾಕಬೇಡಿ. ಇದಿಷ್ಟು ಗಂಡನ ಪಾದಪೂಜೆ ಮಾಡುವಂಥ ವಿಧಾನ.
ಆಮೇಲೆ ಇನ್ನು ಅವ್ರೇನೇ ಕಾಣಿಕೆ ಕೊಡ್ತಾರೆ ಅಂದರೂ ಅದು ಅವ್ರ ಪ್ರೀತಿಯಿಂದ ಏನು ಕೊಡ್ತಾರೋ ಅದನ್ನು ತಗೊಳ್ಳಿ. ಇದೇ ಬೇಕು ಅದೇ ಬೇಕು ಅಂತ ಡಿಮ್ಯಾಂಡ್ ಮಾಡಬೇಡಿ. ಅವರು ಯಾವ್ಯಾವ ಪರಿಸ್ಥಿತಿನಲ್ಲಿ ಇರ್ತಾರೋ ಅವ್ರ ಪ್ರೀತಿಯಿಂದ ಏನು ಕೊಡ್ತಾರೋ, ಒಂದು ಮೊಳ ಹೂ ತಂದು ಕೊಡ್ತಾರಾ ಅಥವಾ ಏನೂ ಕೊಡೋದೇ ಇಲ್ವಾ, ಪರವಾಗಿಲ್ಲ, ಅವರು ಪ್ರೀತಿಯಿಂದ ಒಂದು ಆಶೀರ್ವಾದ ಮಾಡ್ತಾರಾ ಅಷ್ಟೇ ಸಾಕು. ಹಾಗಾಗಿ ಕಾಣಿಕೆಗಳ ಬಗ್ಗೆ ಆಸೆ ಇಟ್ಕೊಳ್ಳೋದು, ನಿರೀಕ್ಷೆ ಇಟ್ಕೊಳ್ಳೋದು ಆ ಥರ ಎಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. ಈ ಒಂದು ವ್ರತದ ಹೆಸರೇನೆ ಪತಿ ಸಂಜೀವಿನಿ ವ್ರತ ಅಂತ ಅಲ್ವಾ? ಅಂದರೆ ಗಂಡನಿಗೆ ಒಂದು ಆರೋಗ್ಯ, ದೀರ್ಘಾಯಸ್ಸನ್ನು ಕೊಡಲಿ ಅಂತ ಹೇಳಿ ನಾವು ವ್ರತ ಮಾಡ್ತೀವಿ. ಹಾಗಾಗಿ ಕಾಣಿಕೆ ಬಗ್ಗೆ ಯಾವುದೇ ನಿರೀಕ್ಷೆ ಇಟ್ಕೊಳ್ಳೋದು, ನಾನು ಏನೋ ಅಂದ್ಕೊಂಡಿದ್ದೆ ಅವ್ರು ಇದನ್ನು ಕೊಟ್ಟರು ಅದನ್ನು ಕೊಟ್ಟರು ಅಂತ ಮನಸ್ಸಲ್ಲಿ ಬೇಜಾರು ಮಾಡ್ಕೊಳ್ಳೋದು, ಆ ರೀತಿ ಎಲ್ಲ ಏನೂ ಮಾಡೋಕ್ಕೆ ಹೋಗಬೇಡಿ. ಅವ್ರು ಏನು ಕೊಡ್ತಾರೋ ತೊಗೊಳ್ಳಿ, ಕೊಡಲಿಲ್ಲ ಅಂದರೆ ಪರವಾಗಿಲ್ಲ, ಅಟ್ಲೀಸ್ಟು ನಮ್ಮ ಜೊತೆ ಪೂಜೆಗೆ ಭಾಗವಹಿಸಿದ್ರಲ್ಲ ಅನ್ನೋ ಖುಷಿ ನಮಗಿದ್ರೆ ಸಾಕು. ಪಾಪ ಎಷ್ಟೋ ಜನಕ್ಕೆ ಪೂಜೆ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ಅವರೇ ಒಂದು ಊರಲ್ಲಿರ್ತಾರೆ, ಗಂಡ ಒಂದು ಊರಲ್ಲಿ, ಹೆಂಡತಿ ಒಂದು ಊರಲ್ಲಿರ್ತಾರೆ, ಅಥವಾ ಪೂಜೆ ಸಮಯಕ್ಕೆ ಅವ್ರು ಬರೋದಕ್ಕಾಗಲ್ಲ. ಕಮೆಂಟ್ಗಳು ಓದಿದ್ರೆ ನಿಮಗೆ ಅರ್ಥ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಎಲ್ರಿಗೂ ಆ ಥರ ಮನಸ್ಥಿತಿ ಇರೋದಿಲ್ಲ. ಯಾರಾದರೂ ಇಟ್ಕೊಂಡಿದ್ರೆ ಆ ಥರ ಯೋಚನೆ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಗಂಡ ಬೇರೆ ಊರಿನಲ್ಲಿದ್ದರೆ ಯಾವ ರೀತಿ ಪೂಜೆ ಮಾಡಬೇಕು ಅಂದರೆ, ನೀವು ಜ್ಯೋತಿರ್ಭೀಮೇಶ್ವರ ವ್ರತ ಮಾಡಿದ್ರೆ ಸಾಕು. ಪಾದ ಪೂಜೆ ಮಾಡೋದಕ್ಕಂತೂ ಸಾಧ್ಯ ಆಗೋದಿಲ್ಲ. ಮನಸ್ಸಿನಲ್ಲೇ ಗಂಡ ಎಲ್ಲಿರ್ತಾರೋ ಅಲ್ಲೇ ಚೆನ್ನಾಗಿರಲಿ, ಅವರಿಗೆ ಆಯಸ್ಸು, ಆರೋಗ್ಯ, ಯಶಸ್ಸು ಕೊಡು ಭಗವಂತ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ವ್ರತದ ದಾರನ ನೀವೊಬ್ಬರೇ ಕಟ್ಕೋಬೋದು, ಅಂದರೆ ಒಂದೇ ವ್ರತದ ದಾರನ ಮಾಡಿಟ್ಕೊಳ್ಳಿ. ನಿಮಗಿಂತ ದೊಡ್ಡವರು ಮನೇಲಿ ಯಾರು ಇರ್ತಾರೋ ಅವ್ರ ಕೈಯಿಂದ ನೀವು ವ್ರತದ ದಾರನ ಕಟ್ಟಿಸ್ಕೋಬೋದು. ಇನ್ನು ಕೆಲಸಕ್ಕೆ ಹೋಗ್ತಾರೆ, ಲೇಟಾಗಿ ಬರ್ತಾರೆ ಅಂದರೆ ಗುರುವಾರ ಪೂರ್ತಿ ಅಮಾವಾಸ್ಯೆ ಇದೆ. ಹಾಗಾಗಿ ಅವರು ಯಾವ ಸಮಯದಲ್ಲಿ ಮನೆಗೆ ಬರ್ತಾರೋ ಆವಾಗಲೇ ನೀವು ಪಾದಪೂಜೆನ ಮಾಡ್ಬೋದು. ಆದರೆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಬೆಳಗ್ಗೆನೇ ಮಾಡಿಬಿಡಿ. ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ಮಾಡಿ, ತುಂಬ ಒಳ್ಳೆ ಸಮಯ ಇದೆ. ಅವರು ಕೆಲಸದಿಂದ ಬಂದ ಮೇಲೆ ಬೇಕಾದರೆ ಅವ್ರ ಪಾದಪೂಜೆನ ಮಾಡ್ಬೋದು. ಪಾದಪೂಜೆ ಬಗ್ಗೆ ನನಗೆ ಗೊತ್ತಿರುವಂಥ ಅಷ್ಟು ಮಾಹಿತಿಯನ್ನು ತಿಳಿಸಿದ್ದೀನಿ. ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?